Friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ತುಂಬ ದಿನ ಆದಮೇಲೆ ಬೆಳಗ್ಗೆನೇ ಫ್ರೆಶ್ಶಾಗಿ ವ್ಲಾಗ್ ಶುರು ಮಾಡ್ತಾ ಇರೋದು ಅಂತಲೇ ಹೇಳ್ಬೋದು. ಇವಾಗ ಶಾಪ್ಗೆ ಹೊರಡ್ತಾ ಇದ್ದೆ. ಸೊ ಹಾಗೆ ಸುಮಾರು ಜನ ಕಮೆಂಟ್ ಮಾಡ್ತಿರೋದೇ, ನಿಖಿತ್ ಅವರೇ ಮತ್ತೆ ಡೈಲಿ ವ್ಲಾಗ್ ಶುರು ಮಾಡಿ ಅಂತೇಳಿ. ಹಾಗೆ ನೀವೆಲ್ಲರೂ ನಿಮಗೆಲ್ಲರೂ ಗೊತ್ತಿರೋ ಹಾಗೆ ನಾನು ಎರಡು ಕಡೆ ಮೂಗ್ತಿ ಚುಚ್ಚಿಸ್ಕೊಂಡಿದ್ದೆ. ಸೊ ಅದು ನನಗೆ ಹೇಳ್ದಂಗೆ ಫುಲ್ಲು ಗಾಯ ಆಗಿ ಅದೇನು ಮೇ ಬಿ ನರದ ಮೇಲೆ ಹೋಗಿ ಚುಚ್ಚಿದೆಯೋ ಏನೋ, ಗಾಯ ಆಗಿ ಗುಳ್ಳೆ ಊದ್ಕೊಂಡು ತುಂಬಾ ಸೆಪ್ಟಿಕ್ ಆಗೋಗಿತ್ತು. ಇನ್ನೂ ಒಳಗಡೆ ಎಲ್ಲ ಊದ್ಕೊಂಡಿದೆ. ಇವಾಗ ಒಂಚೂರು ಅದನ್ನು ತೆಗೆದ ಮೇಲೆ ಇದಾಗ್ತಾಯಿದೆ. ತುಂಬ ಆಸೆ ಪಟ್ಟು ಚುಚ್ಚಿಸ್ಕೊಂಡಿದ್ದೆ, ಆದರೆ ಯಾಕೋ ಸೆಟ್ ಆಗಲಿಲ್ಲ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಇನ್ನೂ ಆಸೆ ಇದೆ, ಆ ಗಾಯ ಒಣಗಿದ್ಮೇಲೆ ಮತ್ತೆ ಚುಚ್ಕೊಬಿಡ್ತೀನೇನೋ ಅದು ಗೊತ್ತಿಲ್ಲ. ಯಾಕೆ ಇದು ಜ್ಞಾಪಕ ಬಂತು ಅಂತಂದರೆ, ಇವಾಗ ಸೀರೆ ಉಟ್ಕೊಂಡಿದ್ದೆ, ಸೊ ಅದಕ್ಕೋಸ್ಕರ ಹಂಗೆ ಜ್ಞಾಪಕ ಬಂತು ಒಂಚೂರು. ಸೀರೆನಲ್ಲಿ ಹೆಂಗೆ ಕಾಣಿಸ್ತಾ ಇದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ಕಾಟನ್ ಸ್ಯಾರಿ ತುಂಬ ದಿನದಿಂದ ಉಟ್ಕೋಬೇಕು ಉಟ್ಕೋಬೇಕಂತ ಅನ್ಕೊತಾನೆ ಇದ್ದೆ, ಹಾಗಿರಲಿಲ್ಲ. ಸೊ ಆದ್ದರಿಂದ ಇವಾಗ ಉಟ್ಕೊಂಡಿದ್ದೀನಿ. ಇನ್ನು ಇವಾಗ ಬಂದು ನಾನು ರಮ್ಯಾ ಇಬ್ಬರು ಶಾಪ್ ಹತ್ರ ಹೊರಟಿದ್ವಿ. ಖುಷಿಮಾಗೆ ರೆಡಿ ಆಗಿದ್ದಾಗಿದೆ, ರೆಡಿ ಮಾಡಿದಾಗಿದೆ. ಅವಳೇ ಮೇಯ್ನು ನಮಗೆ ರೆಡಿ ಮಾಡೋದಕ್ಕೆ. ಸೊ ಆದ್ದರಿಂದ ಇವಾಗ ಇಬ್ಬರು ಹೋಗಿ ಶಾಪು ಓಪನ್ ಮಾಡಿ ಶಾಪ್ ಹತ್ರ ಸ್ವಲ್ಪ ಕೆಲಸಗಳಿದೆ, ಅದೆಲ್ಲ ನೋಡಬೇಕು. ನಾನು ಪೂಜೆ ಮಾಡೋ ಥರ ಏನಿಲ್ಲ, ಅದಕ್ಕೋಸ್ಕರ ಪೂಜೆ ಏನು ಮಾಡಿಲ್ಲ. ನನಗೆ ಬೊಟ್ಟಿಟ್ಕೊಂಡ್ರೆ ಒಂಥರ ಸಮಾಧಾನ. ಸೊ ಟೂ ಡೇಸ್ ಅದಕ್ಕೆ, ಸೊ ತ್ರೀ ಡೇಸ್ ಆದರೆ ಇಟ್ಕೊಂಡ್ಬಿಡ್ತೀನಿ. ತ್ರೀ ಡೇಸ್ ಆದಮೇಲೆ ಇನ್ನು ಟೂ ಡೇಸ್ ಅದಕ್ಕೋಸ್ಕರ ನಾನು ಏನು ಕುಂಕುಮ ಏನು ಇಟ್ಕೊಂಡಿಲ್ಲ, ಹಾಗೇನೆ ಪ್ಲೇನಾಗೇ ಇದೆ. ಇನ್ನು ಇಲ್ಲಿ ಖುಷಿ ಬಾಯಲ್ಲಿ ತೋರಿಸು, ಹಾಯ್ ಮಾಡಿ ಎಲ್ರಿಗೂ. ಭಾರಿ ಸುಬ್ಬ, ಅದು ಏನೇ ಸುಬ್ಬ ಇದೆಲ್ಲ ಹಾಕ್ಕೊಂಡು ಅದಕ್ಕೂ ಒಂಥರ ಏನೇನೋ ಹಾಕ್ಕೊಂಡು ಬಾಯಿ ತಲೆ ಹೋದ್ರಿಲ್ಲ ನನ್ನ ಮಗಳಿಗೆ, ತಲೆನೂ ಕೂಡ ಒದ್ರುಕೊಂಡಿಲ್ಲ. ಸರಿ ಓಕೆ ಬನ್ನಿ, ಟೈಮ್ ಆಗುತ್ತೆ ನನಗೆ ಇಲ್ಲಿ ಮಾತಾಡ್ತಾ ನಿಂತ್ಕೊಂಡ್ರೆ, ಅದರಿಂದ ಹೊರಡಬೇಕು. ಮನೆಯೆಲ್ಲ ಹಂಗಂಗೆ ಹಂಗಂಗೆ ಮೆಸ್ಸಿ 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 ಥರ ಇದೆ, ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಯಪ್ಪ ನನಗೆ ಅಲ್ಲಿ ಇಲ್ಲಿ ಇಲ್ಲಿ ಇವಳ ಆರೋಗ್ಯ ಬೇರೆ ಚೆನ್ನಾಗಿರಲಿಲ್ಲ, ಮತ್ತು ಊರಿಗೆ ಹೋಗು ಬಾ ಹಿಂಗೆ ಇದೊಂದಷ್ಟು ಇದರಲ್ಲಿ ನನಗೆ ವ್ಲಾಗ್ನ ಏನೂ ಇದು ಮಾಡೋಕ್ಕೆ ಆಗಿರಲಿಲ್ಲ. ಸೊ ಅದಕ್ಕೋಸ್ಕರ ಓಕೆ ಗೈಸ್, ಇವಾಗ ಶಾಪ್ ಕಡೆಗೆ ಹೊರಡ್ತೀನಿ. ಸೊ ಬನ್ನಿ ಇವತ್ತು ನೋಡೋಣ, ಆದಷ್ಟು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ಬ್ಲಾಗ್ಸ್ಗಳನ್ನ ನಿಮ್ಮ ಜೊತೆ ಆದಷ್ಟು ಇವತ್ತು ನಾಳೆ ಎಷ್ಟು ದಿನ ಆಗುತ್ತೆ ಅಷ್ಟು ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ಯಾಕೆ ಕೆಮ್ಮು? ಡ್ಯಾನ್ಸು ಡ್ಯಾನ್ಸ್ ರಾಣಿ, ಡ್ಯಾನ್ಸ್ ರಾಣಿ, ಡ್ಯಾನ್ಸ್ ಬೇಬಿ ಡ್ಯಾನ್ಸ್ ಇದು. ಅಲ್ಲಿ ಯಾಕೋ ಡ್ಯಾನ್ಸ್ ಕಾಕನ ಅಂತ ಅನಿಸ್ತೈತೆ ಇವಳಿಗೆ, ಖುಷಿ ಅಮ್ಮಗೆ. ಸಿಕ್ಕಾಬಟ್ಟೆ ಡ್ಯಾನ್ಸ್ ಡ್ಯಾನ್ಸ್ ಬರೀ ಡ್ಯಾನ್ಸ್ ಆಡ್ತಾನೇ ಇರುತ್ತೆ ಇದು ಖುಷಿ ಅಮ್ಮ. ಅಲ್ಲಪ್ಪ, I I I ಅದರಲ್ಲಿ ಫ್ರಾಕ್ ಎಲ್ಲ ಹಾಕ್ಬಿಟ್ರೆ ಮಾತ್ರ, ಹಾಂ ಹಾಂ ಆಯ್ತು ಆಯಿತು, ಫ್ರಾಕ್ ಹಾಕ್ಬಿಟ್ರೆ ಮಾತ್ರ ಫುಲ್ ಹಿಡಿಯೋಕ್ಕೆ ಆಗಲ್ಲ ನಮ್ಮ ಮಗನ, ಫುಲ್ ಡ್ಯಾನ್ಸಲ್ಲೇ ಮುಳುಗೋಗಿರುತ್ತೆ ಏನ ಗೈಸ್. ಓಕೆ ಫ್ರೆಂಡ್ಸ್, ಹೋಗೋಣ. ಓಕೆ ಫ್ರೆಂಡ್ಸ್, ಎಲ್ಲಿ ಅಮ್ಮನ ಗಾಡಿ ಎಲ್ಲೋಯ್ತು? ಅಮ್ಮನ ಗಾಡಿ ಅಮ್ಮನ ಗಾಡಿ ಎಲ್ಲಿದೆ? ಸೊ ಇವತ್ತು ಒಂದು ಸ್ವಲ್ಪ ಬಿಸಿಲು ಚೆನ್ನಾಗಿ ಬರ್ತೈತಪ್ಪ.
ಅಯ್ಯೋ, ಆಫ್ ಆಯ್ತಲ್ಲೋ.
ಸರಿ, ಅಮ್ಮ ಕೊಡ್ಸ್ಬೇಡ ಲೈಟ್.
ಸುಮ್ಮನೆ ಕಣ, ಸುಮ್ಮನೆ ಅವ್ನಿಗೆ ಅವಳಿಗೆ ಇದು ಮಾಡೋದಕ್ಕೆ ಅವಳು ಟಚ್ ಮಾಡ್ತಾಳೆ ಇದನ್ನ ಅಂತ ಹೇಳ್ತಾ ಇರೋದು.
ಖುಷಿ ಸ್ಟಕ್ ಆಗ್ಬಿಡುತ್ತೆ ಮಗಳೇ, ಸ್ಟಕ್ ಆಗುತ್ತೆ, ಸ್ಟಕ್ ಆಗ್ಬಿಡುತ್ತೆ.
ಏನದು?
ಈ ಜೆರಾಕ್ಸ್ ಮಾಡಕ್ ಇಟ್ಟಿರೋದಾ?
ನೀವು ಒಂದೆಲ್ಲ ಅದ್ರೊಳಗಡೆ ಉಳ್ಕೊಂಡಿರ್ಬೇಕು.
ಹ್ಮ್ ಹೋಯ್ತಾ? ಹಾ ಹೋಯ್ತು. ಪೊಲೀಸ್ ಮಾಮ, ಪೊಲೀಸ್ ಮಾಮ ಕರಿತೀನಿ. ಹ್ಮ್ ಇಲ್ಲಿ ಇಲ್ಲ
ಹ್ಮ್.
ತೆಗಿಬೋದು, ಪೊಲೀಸ್ ಅಂಕಲ್ ಬರ್ತಾರೆ. ಬೇಡ ಬೇಡ ಪ್ಲೀಸ್ ಬೇಡ.
I love you police ಮಾಮ ಅಂತ ಇದ್ದಲ್ಲ ಅದು ಖುಷಿ. I love you police ಮಾಮ.
ಹ್ಮ್
ಇವಾಗ ಆ್ಯಕ್ಚುಲಿ ಖುಷಿಮಾ ಏನಾದರೂ ಶಾಪ್ ಹತ್ರ ಬಂದುಬಿಟ್ರೆ ಕೆಲವೊಂದು ಟೈಮು ಆ್ಯಕ್ಟಿವಾಗಿ ಬರ್ತಾಳೆ. ಅಂದರೆ ನಿದ್ದೆ ಮಾಡಿ ಆವಾಗ ತಾನೇ ಎದ್ದಿದ್ರೆ ಸ್ವಲ್ಪ ಕೈ ಕೈ ಅಂತಿರ್ತಾಳೆ. ಏನು ಇಲ್ಲ, ಅವಳು ನಿದ್ದೆ ಕಂಪ್ಲೀಟ್ ಆಗಿದೆ, ಆರಾಮಾಗಿ ಬಂದಿದ್ದಾಳೆ ಅಂತಂದರೆ ಆರಾಮಾಗಿ ಕೂಡ ಇರ್ತಾಳೆ, ಖುಷಿ ಖುಷಿಯಾಗಿರ್ತಾಳೆ. ನಮಗೂ ಖುಷಿ ಖುಷಿನೇ ಅವಳು ಇರೋವರೆಗೂ. ಆಮೇಲೆ ಸೋಮ್ ಬಂದು ಕರ್ಕೊಂಡು ಹೋಗ್ತಾರೆ. ಹೋಗಿ ಆಮೇಲೆ ಅಲ್ಲೆಲ್ಲ ಅವಳಿಗೆ ಸ್ವಿಂಗ್ ಆಗಿರ್ಬೋದು, ಜಾರುಬಂಡಿ, ಅದು ಏನೇನಿದೆ ಎಲ್ಲ ಆಟ ಆಡಿಸ್ಕೊಂಡು ಅವರು ಮನೆಗೆ ಕರ್ಕೊಂಡು ಬರ್ತಾರೆ. ನಾವು ಏನು ಇದರಿಂದ ಶಾಪಿಂದ ನಾವು ಮನೆಗೆ ಬರ್ತೀವಿ. ಈ ರೀತಿ ಡೈಲಿ ನಮ್ಮ ಶೆಡ್ಯೂಲ್ ಇರುತ್ತೆ. ಶೆಡ್ಯೂಲ್ ಮಾಡ್ಕೊಬಿಟ್ಟಿರ್ತೀವಿ ಎಲ್ಲದೂ. ಡೈಲಿ ನಮ್ಮ ರೋಟೀನ್ ಈ ಥರ ಇರುತ್ತೆ, ಶೆಡ್ಯೂಲ್ಗೆ ರೋಟೀನ್ ಈ ಥರ ಇರುತ್ತೆ. ಇನ್ನು ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಎಲ್ಲ ಬೇಗ ಬೇಗ ಸೋಫಾ ಎಲ್ಲ ಒದ್ರಬೇಕಾಗಿತ್ತು. ಇವತ್ತು ಸ್ವಲ್ಪ ಶಾಪ್ ಹತ್ರ ಬೇಗ ಹೋಗಬೇಕಾಗಿತ್ತು ನಾನು. ಅದರಿಂದ ಏನೋ ಅಡುಗೆ ತಿಂಡಿ ಎಲ್ಲ ನಾನು ಬೇಗ ಬೇಗ ಮುಗಿಸ್ಕೊಬಿಡ್ತಾಯಿದ್ದೀನಿ. ಸ್ವಲ್ಪ ಕಿಚಡಿ ಮಾಡೋಣ ಅಂತ ಮಾಡ್ಕೊ ಮಾಡಿದೆ. ಅದ್ರ ಜೊತೆ ಮಸಪ್ಪು ಸಾರು ಮಾಡಿ ತುಂಬ ದಿನ ಆಗ್ಬಿಟ್ಟಿತ್ತು. ನಾನು ಮಸಪ್ಪು ಸಾರು ಯೂಶಲಿ ಪ್ಲೇನ್ ಮಾಡ್ತೀನಿ, ಆದರೂ ಅದಕ್ಕೆ ಆಲೂಗೆಡ್ಡೆ, ಬದನೆಕಾಯಿ, ಹಸಿ ಅವರೆಕಾಳು ಆ ಥರ ಎಲ್ಲ ಹಾಕ್ರೆ ಚೆನ್ನಾಗಿರುತ್ತೆ. ಇವಾಗ ಒಂದು ಸ್ವಲ್ಪ ಕಾಳು ಐಟಮ್ ಎಲ್ಲ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಸ್ವಲ್ಪ ಪೊಂಗಲ್ ಮಾಡಿದ್ದೆ, ಕಿಚಡಿ ಎಲ್ಲ ಪೊಂಗಲ್ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಸ್ವಲ್ಪೇ ಸ್ವಲ್ಪ ಮಾಡಿದ್ದೆ, ಒಂದೇ ಒಂದು ಗ್ಲಾಸ್ ಹಾಕ್ಬಿಟ್ಟು ಮಾಡಿದ್ದೆ. ಆದರೆ ಟೇಸ್ಟ್ ನೋಡ್ರೆ ಅಷ್ಟು ಚೆನ್ನಾಗಿ ಬಂದಿತ್ತು. ಸೋಮ ಹೇಳ್ತಾರೆ, ನಿಮಗೆ ಸಖತ್ತಾಗೈತೆ ಕಣೆ ಅಂತ ಹೇಳಿದರು. ಈ ತುಪ್ಪ ಎಲ್ಲ, ತುಪ್ಪ ಜೀರಿಗೆ ಎಲ್ಲ ಹಾಕಿ ಒಗ್ಗರಣೆ ಮಾಡಿದ್ದು, ಸಖತ್ತಾಗಿತ್ತು. ಇದಾದಮೇಲೆ ಖುಷಿಮಾನ ಸ್ಕೂಲಿಗೆ ಮತ್ತೆ ಅದೇ ಡೈಲಿ ರೋಟೀನು ಕಳಿಸ್ತಾ ಇದ್ದೀನಿ ಇವಾಗ. ಅಮ್ಮ ಅಂತಂದರೆ ಅಮ್ಮ ಒಂದು ಕೊಡುಮ್ಮ ಅಂತೆ.
ಹಾ, ಎಲಿಫೆಂಟಾ? ಗುಡ್.
ಓಕೆ, thank you ಮಾ, thank you so much.
ಏಯ್ ನೋಡ್ರಿ ಕಣ್ಣು ಹೆಂಗ್ ಮಾಡ್ತದೆ.
ಅಮ್ಮಗೆ thank you so much.
ಬಾಯ್ ಖುಷಿ ಹಾಕಿ ಕೊಡಿ ಕೆಳಗೆ ಕೆಳಗೆ ಇಡಕ್ಕೆ ನಾನು ಹಾಕ್ತೀನಿ. ಅವಳು ಏನಂದರೆ ಡೈಲಿ ಒಂದು ಏನಾದರೂ ಡಾಲ್ ಇಟ್ಕೊಂಡು ಹೋಗಲೇಬೇಕು, ಏನಾದರೂ ಒಂದು ಗೊಂಬೆ ಇಟ್ಕೊಂಡು ಹೋಗ್ತಾಳೆ. ಅದು ಡೇ ಕೇರ್ಗೆ ಹೋಗುವಾಗ ಅದು ರೂಢಿ ಆಗಿಬಿಟ್ಟಿದೆಲ್ಲ, ಅದೇ ಪ್ರಾಕ್ಟೀಸ್ ಮಾಡ್ಕೊಂಡು ಮಾಡ್ಕೊಂಡು ಇವತ್ತು ಎರಡು ಇಟ್ಕೊಂಡು ಹೋಗ್ತಾವಳೆ. ನಾನು ಹೇಳಿದೆ ಸ್ಕೂಲಿಗೆಲ್ಲ ಇದು ಕೊಟ್ಟು ಕಳಿಸ್ಬೇಡಿ, ಡೇ ಕೇರೇ ಬೇರೆ ಇದೇ ಬೇರೆ ಅಲ್ವಾ, ಸೊ ಆದ್ದರಿಂದ ಬೇಡ ಖುಷಿ ಅಂತ ಹೇಳಿದೆ. ಅದಕ್ಕೆ ಕೈ ಅಂತ ಅಳ್ತಾ ಇದ್ಲು. ನಾನು ಆದರೂ ಎದುರಿಸ್ತೀನಿ, ಅಲ್ಲಿ ಬೇರೆ ಹುಡುಗರು ಕಿತ್ಕೊಂಡ್ಬಿಡ್ತಾರೆ, ಬೇಡ ಅಷ್ಟು ತೊಗೊಂಡೋಗ್ಬೇಡ ಅಂತ ಹೇಳಿ. ಅವಳು ಕೇಳಲ್ಲ. ಮತ್ತು ಸೋಮ ಆಫೀಸಿಗೆ ಹೊರಡುವಾಗ ಅವ್ರಿಗೂ ಲೇಟ್ ಆಗಿಬಿಟ್ಟಿರ್ತಾ, ಪಟ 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 ಅಂತ ಓಡ್ತಾ ಇರ್ತಾರೆ. ಸೊ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಕಳಿಸ್ಕೊಟ್ಬಿಡ್ತೀನಿ. ಖುಷಿ ಅಮ್ಮ ಡೋರಾ ಆಗಿದ್ದಾಳೆ ಸೇಮ್. ಅಲ್ಲಿ ನೋಡಿ, ಎಲ್ಲಿ ತೋರ್ಸು.
ಹಂಗೆ ಡೋರಾ
ಓ ಹಂಗ ಬ್ಯಾಗ್ ಇಟ್ಕೊಂಡ ತೋರ್ಸು, ಇಲ್ಲಿ ಡೋರಾ ತೋರ್ಸು.
ಮಂಕಿ ಇಲ್ಲಿ
ಬ್ಯಾಗ್ ನೇ ತಕೊಂಡು ತೋರ್ಸಮ್ಮ ಡೋರಾನ.
ಏನೋ ಮಾಡ್ತಾ ಇದ್ದಾರೆ, ಏನೋ ಅವನೇನೋ ಅದೇ ನೋಡ್ತಾ ಇದ್ದಾರೆ, ಒಂದೊಂದು ನೋಡ್ತಾ ಇದ್ದಾರೆ, ನೋಡ್ಬಿಟ್ಟು ಮಾಡೋದು.
ಶಿಮಾ ನೋಡ್ತಾ ಇದೀಯಾ? ಎಲ್ಲಿ ತೋರ್ಸು ಡೋರಾ, ಅಲ್ಲಿ ತೋರ್ಸು ಫಸ್ಟು ಡೋರಾನ್ ತೋರ್ಸು.
ವಾವ್, ಹೇ
ನೋಡಿ ಇವಾಗ ತೋರ್ಸು, ಇವಾಗ ತೋರ್ಸು ಖುಷಿಮಾ.
ಹೇ, ನಮ್ಮ ಖುಷಿ ದೊಡ್ಡಳಾಗ್ಬಿಟ್ಟ ನನ್ನಮ್ಮ.
ಏ ಸುಬ್ಬಕ್ಕ, ಸುಬ್ಬಕ್ಕ ಹಾ ಮಾಡಿ.
ಕಬ್ಬು ಹೋಗ್ತಾ ಇದ್ದೀನಿ ಡಾಕ್ಟರ್ ಹೋಗ್ತಾ ಇದ್ದೀನಿ.
ಅಪ್ಪ ಹಾಸ್ಪಿಟಲ್ಗೆ ಹೋಗ್ತಾ ಇದಾರೆ, ಅಲ್ಲೂ ನೋವು ಅಪ್ಪಗೆ.
ಅಪ್ಪಂಗೆ ಹಬ್ಬ ಆಯ್ತು ಅಲ್ಲೂ, ನಿಮಗೂ ಆಯ್ತಾ?
ನೋಡಿ ಇಲ್ಲಿ. ಹಾ
ಸೊ ಅದಕ್ಕೆ ಚಾಕ್ಲೇಟು ಜ್ಯೂಸು
ಯಾಕಂಗ್ ಮೂತಿ ಮೂತಿ ಯಾಕಂಗೆ?
ಚಾಕ್ಲೇಟು ಜ್ಯೂಸ್ ಎಲ್ಲ ಕುಡಿಬಾರ್ದಲ್ವಾ ಖುಷಿ?
ಹಾ ಹಾಂ ಆಯ್ತು, ಡೋರಾ ಡೋರಾ ಹೊರ್ಟೋಯ್ತು ರೀ, ಡೋರಾ ಹಾಕೊಡಿ.
ಡೋರ್ ಆಯ್ತಾ?
ನಂಗ್ಳು ಬ್ಯಾಗ್ನ ತಗೊಂಡು ಸ್ಕೂಲಿಂದ ಬಂದ್ಲು, ಸೇಮ್ ಡೋರಾ ಥರ ಕಾಣಿಸ್ತಾ ಇದ್ಲು. ಅವಳ ಹೇರ್ ಕಟ್ಟು, ಅವಳೊಂದು ಬ್ಯಾಗ್ನ ತಕೊಂಡ್ಬಿಟ್ರೆ ಸೇಮ್ ಡೋರಾ ಇದೆಯಲ್ಲ, ಸೇಮ್ ಹಾಗೆ ಇರೋ.
ಇರು, ಒಂದು ನಿಮಿಷ ಓಪನ್ ಮಾಡ್ಕೊಡ್ತೀನಿ.
ತೋರ್ಸು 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 ಇವಾಗ ತೋರ್ಸು ಡೋರಾನ, ತೋರ್ಸು ಶಾಮಿ ಡೋರಾನ.
ಇರು ಬ್ಯಾಕ್ ಓಕೆ ಖುಷಿಮಾ, ಓಕೆ ಖುಷಿಮಾ, ನಾನು ಅಲ್ಲೂ ಡಾಕ್ಟರ್ ಹತ್ರ ಬರ್ತೀನಿ.
ಅಪ್ಪ ಹಾಸ್ಪಿಟಲ್ಗೆ ಹೋಗಿ ಬರ್ತಾರೆ ಇಲ್ಲಿ.
ನಿಮಗೂ ಆಗಿದ್ಯಾ?
ಹ್ಮ್
ಇಲ್ಲಿ ಅಲ್ಲೂ ಶಿಶು ಹಾಂ
ನೋಡಿ ಇಲ್ಲಿಂದ ನೋಡಿ,
ಶಿಶು ಅಲ್ಲಿ ನೋಡ್ಕೊತಾ ಇದೆಯಾ?
ಚೆಕ್ ಮಾಡ್ಕೊಂತೈತೆ ಹಲ್ಲನ್ನ. ಓಕೆ, ಇವತ್ತು ನಮ್ಮ ಸ್ಟಾಫ್ ರಜಾ, ಸೊ ಅದರಿಂದ ನಮ್ಮದೇ ಕೆಲಸ ಇವಾಗ.
ಇಸ್ಕೊಂಬರ್ತೀನಿ. ನಿಂದೂನು ಇಂಜೆಕ್ಷನ್ ಕೊಡ್ತಾರೆ.
ನನ್ನ ಮಗಳು ಸ್ಕೂಲಿಂದ ಬಂದ್ಲು, ಮಿಲನ್ ಕುತ್ಕೊಂಡು ಓದ್ಕೋತಾವನೆ ಅಲ್ಲೇನೆ, ಅವ್ನಿಗೆ ಹೇಳ್ಕೊಡ್ತೀವಿ ಹಾಗೇನೆ, ಏನಾದ್ರು ಇದ್ರೆ ಡೌಟ್ಸ್ ಕೇಳು ಅಂತ ಹೇಳಿ.
ನಿಮ್ದುನಾ? ಹೋಯ್ತಾ
ಇನ್ನು ಸೋಮು ಇವಾಗ ಹಲ್ಲು ನೋವಂತೆ, ಅದಕ್ಕೆ ಡಾಕ್ಟರ್ ಹತ್ರ ಹೋಗ್ತಾ ಇದ್ದಾರೆ.
ಡಾಕ್ಟ್ರು ಇಂಜೆಕ್ಷನ್ ಕೊಡ್ತಾರಾ?
ಕೂತಿದ್ದೀವಿ ಮಳೆ, ತಂಪು ಗಾಳಿ, ಸ್ಟಾಫ್ ಇಲ್ದಿದ್ರೆ ಯಾಕೋ ಬೇಜಾರಾಗ್ತಾಯಿದೆ, ಆಗ್ತಾ ಇಲ್ಲ ನನಗೆ.
ಅಲ್ಲೋ.
ಸೊ ಅದರಿಂದ ಇವಾಗ ಶಾಪ್ ಕ್ಲೋಸ್ ಮಾಡ್ಕೊಂಡು ಬೇಗ ಹೋಗೋಣ ಮನೆಗೆ ಅಂತ.
ಹ್ಞೂ ಹಾಂ, ಸುಸ್ತಾಗ್ತಿದ್ಯಾ?
ಆಗ್ತಾಯಿಲ್ಲ, ಸುಸ್ತಾಗ್ತದೆ. ಖುಷಿಯಮ್ಮ ಸ್ವಲ್ಪ ಹುಷಾರಿಲ್ಲ, ನೈಟೆಲ್ಲ ಸ್ವಲ್ಪ ನಿದ್ದೆ ಮಾಡಿಲ್ಲ ನಾನು, ಅದರಿಂದ ಸುಸ್ತಾಗ್ತದೆ.
ಸರಿ, ಹೌದಾ? ಜ್ವರ ಪರವಾಗಿಲ್ಲ,
ಹೋಗಿ ಮಲ್ಕೊತೀವಿ, ಹೊಲ ಹೋಗಿ ಮಲ್ಕೊಳ್ಳೋಣ ನಾನು ಒಂದು ಸ್ವಲ್ಪ ಹೊತ್ತು ಅಂತ.
ರೆಸ್ಟ್ ತಗೋಗು. ಇರೋ, ಇಂಜೆಕ್ಷನ್ ತಗೊಂಬರ್ತೀನಿ ಹೋಗಿ.
ಪಪ್ಪ ಹೋಗಿ ಇಂಜೆಕ್ಷನ್ ತೊಗೊಂಬಂದ್ಬಿಡ್ತಾರಂತೆ ಬಿಡು.
ಪಾಪ ಇಂಜೆಕ್ಷನ್ ತಗೊಂಬರ್ತೀನಿ ಇರೋ. ಮೆಡಿಕಲ್ ಸ್ಟೋರ್ ಹೋಗಿ ಮಾತ್ರೆ ತಗೊಂಬರ್ತೀನಿ. ಅಪ್ಪಂಗೆ ಅಲ್ಲೋ ಅಲ್ಲಿಗೆ ಮಾತ್ರೆ ಮಾತಾಡ್ತೀನಿ ತಡಿ.
ಹ್ಞೂ ಓಕೆ.
ಹಾಂ, ತಂದೆ ತಡಿ.
ಅಯ್ಯೋ, ಏನದು ಹೊಗೆ ಹಾಕ್ತವ್ರಲ್ಲಿ? ಔಷಧಿ ಔಷಧಿ ಹಾಕ್ತವ್ರಂತೆ ಅಪ್ಪ. ಇಸ್ಕೆ. ಓಕೆ ಪಪ್ಪ, ಬಾಯ್ ಪಪ್ಪ. ಅಪ್ಪ ಬರ್ತಾರೆ, ಇಂಜೆಕ್ಷನ್ ಹಾಕಿಸ್ಕೊಂಡ್ ಬರ್ತಾರೆ. ದಬಳ ದಬಳ ಚುಚ್ಚುಸನ ಅಪ್ಪಂಗೆ. No no baby, no Shami.
Actually ನಾನು ಅನ್ಕೋತೀನಿ ಡೈಲಿ ಪೂರಾ ವ್ಲಾಗ್ ಮಾಡೋಣ ಮೊದಲಿನ ಥರ ಅಂತ ಅನ್ಕೊತೀನಿ. ಅದು ಅಲ್ಲಿ ಶಾಪ್ ಹತ್ರ ಹೋಗ್ತಿದ್ದಂಗೆ ಅಲ್ಲೇ ಕಟ್ ಅಷ್ಟೇ. ಶಾಪ್ ಹತ್ರ ಇನ್ನೇನು ಕಂಟೆಂಟ್ ಕೊಡೋಕ್ಕಾಗುತ್ತೆ, ನಾನು ಇನ್ನೇನು ಮಾತಾಡೋಕ್ಕಾಗುತ್ತೆ? ಯಾಕೆಂದರೆ ಅಲ್ಲೇ ಒಂದು ನಂದು ಬ್ಯುಸಿನಲ್ಲೇ ಆಗ್ಬಿಡ್ತೀನಲ್ಲ, ಆದ್ದರಿಂದ ನನಗೆ ಅಲ್ಲಿ ಏನು ಮಾತಾಡೋದಕ್ಕೂ ಆಗಲ್ಲ, ವ್ಲಾಗ್ ಮಾಡೋಕ್ಕಾಗಲ್ಲ, ಕ್ಯಾಮ್ರಾ ಹಿಂಗೆ ಎತ್ಕೊಳ್ಳೋಕ್ಕಾಗಲ್ಲ. ಕ್ಯಾಮ್ರಾ ಎತ್ಕೋತೀನಿ, ನಾರ್ಮಲ್ ವೀಡಿಯೋ ಮಾಡ್ತೀನಿ, ಸೀರೆ ವೀಡಿಯೋ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೇನು ಮಾಡೋಕ್ಕಾಗಲ್ಲ. ಇನ್ನು ನಾನು ಸುಮ್ಮ ಇವತ್ತು ಮಲ್ಲೇಶ್ವರಂ ಕಡೆಗೆ ಹೊರಡ್ತಾ ಇದ್ದೀವಿ. ಮಳೆ ಬರೋ ಥರನೂ ಕೂಡ ಇತ್ತು.
ಹೆಂಗೆ ಅಂದ್ರೆ ವಾತಾವರಣ, ಮೋಡ ಎಲ್ಲಿರುತ್ತೋ ಅಲ್ಲಲ್ಲಿ ಮಳೆ. ಅಲ್ಲಿ ಆ ಕಡೆ ನೋಡಿದ್ರೆ ಮಳೆ ಸ್ವಲ್ಪ ಬಂದು ನಿಂತೋಯ್ತು. ಇಲ್ಲಿ ಎಷ್ಟು ಜೋರಾಗಿ ಮಳೆ ಬಂದಿದೆ ನೋಡಿ, ಎಷ್ಟು ಜೋರಾಗಿ ಮಳೆ ಬಂದೈತೆ, ಎಷ್ಟು ಗ್ರೀನ್ರಿ ಆಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ಪ್ಲೇಸ್ ನಮ್ಮ ಏರಿಯಾ ಸಿಕ್ಕಾಪಟ್ಟೆ ಇಷ್ಟ ಆಗೋದು ಯಾಕೆ ಅಂತಂದ್ರೆ ಫುಲ್ಲು ಗ್ರೀನ್ರಿ. ಇದು ಬಂದು ಬೆಲ್ ಸರ್ಕಲ್, ಬೆಲ್ ಫ್ಯಾಕ್ಟ್ರಿ ಬರ್ತಾ ಬೆಲ್ ಸರ್ಕಲ್ ಇದಿರೋದು, ಬೆಲ್ ರೋಡ್ ಇದು. ಸೊ ಗಂಗಮ್ಮ ಸರ್ಕಲ್ ಏನ್ ಬರುತ್ತೆ ಆ ರೋಡ್ ಇದು ಬರುತ್ತೆ. ಸೊ ಇದು ಬೆಲ್ ಸರ್ಕಲ್ ಅಂತಂದ್ರೆ ಅಲ್ಲಿ ಮುಂದೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಬೆಲ್ ಫ್ಯಾಕ್ಟ್ರಿನ ತೋರಿಸ್ತೀನಿ. ಸೊ ಇಲ್ಲಿ ಬರೋ ಅಂಥದ್ದು ಇಲ್ಲೆಲ್ಲ ಫುಲ್ಲು ಗ್ರೀನ್ರಿ ಗ್ರೀನ್ರಿ, ಹಸ್ರು ಹಸ್ರು ಒಂಥರ ನಮ್ಗೆ ಏನಂದ್ರೆ ಪಾಸಿಟಿವ್ ವೈಬ್ ತೋರಿಸುತ್ತೆ. ಇಲ್ಲಿ ಬಂತು ಅಂದ್ರೆ ಸಾಕು ಒಂದು ಪಾಸಿಟಿವ್ ವೈಬ್ ನಮ್ಮೆಲ್ರಿಗೂ. ನನ್ಗೆ ಅದಕ್ಕೆ ಪರ್ಸ್ನಲಿ ಈ ನಾವಿರೋ ಏರಿಯಾ ತುಂಬಾನೇ ಇಷ್ಟ ಆಗುವಂಥದ್ದು. ಅಲ್ಲಿ ಏನು ಇದು ಇಲ್ಲಿ ಬೆಲ್ ಫ್ಯಾಕ್ಟ್ರಿ ಇರೋದು, ಈ ರೋಡಲ್ಲಿ ಹೋಗ್ಬೇಕು, ತೋರಿಸ್ತೀನಿ ಇರಿ. ಎಷ್ಟೋ ಜನ ನೋಡಿಲ್ಲ, ಕೇಳಿರ್ತೀರಾ ಬೆಲ್ ಫ್ಯಾಕ್ಟ್ರಿ ಎಲ್ಲಿ ಬರೋದು ಅಂತ. ಇಲ್ಲಿ ಇದು ಬೆಲ್ ಫ್ಯಾಕ್ಟ್ರಿಗೆ ಹೋಗೋ ರೋಡು, ಓಕೆನಾ. ಇದು ಇದು ಬೆಲ್ ಸರ್ಕಲ್. ಸುಮಾರು ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ ಬೆಲ್ ಸರ್ಕಲ್ ಅಂತ ಕೇಳಿರ್ತೀರಾ. ಎಮ್ ಇ ಐ ರೋಡು ಹೀಗೆ ಹೋಗುತ್ತೆ, ಹೀಗೋದ್ರೆ ಇದು ಗೊರ್ಗುಂಟೆಪಾಳ್ಯಗೆ ಜಾಯಿನ್ ಆಗತ್ತೆ. ಲೆಫ್ಟ್ ಹೋದ್ರೆ ಯಲಹಂಕಗೆ ಹೋಗುತ್ತೆ, ಸ್ಟ್ರೈಟ್ ಹೋದ್ರೆ ಮತ್ತಿಕೆರೆಗೆ ಹೋಗುತ್ತೆ. ಇನ್ನೊಂದು ಲೆಫ್ಟ್ ಹೋಗಿ ಆ ಕಡೆ ಒಂದು ರೋಡ್ ತಗೊಂಡ್ರೆ ಯಾವುದು ಅದು ಏನಂತಾರೆ, ಏನು bell road, new bell road, new bell road ಅಂತಾರೆ.
ನೀವು ಬನ್ನಿ.
ಅದು ರಾಮಯ್ಯ ಹಾಸ್ಪಿಟಲ್ಲು ಅದೆಲ್ಲ ಬರುತ್ತೆ. ಸೊ ಹೀಗೆ ನಮ್ಮ ಏರಿಯಾ ಇದು. ಇಲ್ಲೆಲ್ಲ ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಮಳೆ ನಿಂತಿತ್ತು, ಇಲ್ಲಿ ಮಳೆ ಬರ್ತೈತೆ, ಹೋಗ್ತಾ ಹೋಗ್ತಾ ಮಳೆ. ಓಕೆ, ಇವಾಗ ನಾವು ಹೊರಟ್ವಿ ಮಲ್ಲೇಶ್ವರಂ ಕಡೆಗೆ ಹೋಗ್ತಾ ಇದೀವಿ. ಕೆಲಸ ಇದೆ, ಮನೆ ಕಟ್ಸೋದು ಅಂದ್ರೆ ಸುಮ್ಮನೆ ಮಾತಲ್ಲ ಅಲ್ಲ, ಕೆಲಸ ಇದೆ, ಅದಕ್ಕೋಸ್ಕರ ಹೋಗ್ತಾ ಇದೀವಿ. ಯಜಮಾನ್ರು ಬಾದಾಮ್ ಹಾಲು ಬೇಕಂತ ಇವಾಗ ಬಾದಾಮ್ ಹಾಲು ತಕೊಂಬ ಅಂತವ್ರೆ. ಮಳೆ ಬರ್ತೈತೆ ಜಾಸ್ತಿ.
ಸುಡ್ತೈತೈತೆ. ಬಿಸಿ ಬಾದಾಮಲ್ಲಿ ತಗೊಂಡ್ವಿ, ಮಳೆ ಅಲ್ವಾ, ಸುಮ್ ಕೋಲ್ಡ್ ತಗೋಬೇಕಾಯ್ತು ಅಂದ್ರು, ಅಷ್ಟೇ ಬಿಸಿ ಅಂದ್ರು. ಯಾಕಂದ್ರೆ ಎಷ್ಟು ಸುಡ್ತಾ ಇದೆ ಗಾಡಿ. ಇನ್ನೊಂದ್ ಕಡೆ ಇದ್ರೆ ಅಲ್ಲಿಂದ ಇಲ್ಲಿ ತನಕ ಬಂದು ಪಾರ್ಕಿಂಗ್ ಮಾಡ್ಬಿಟ್ಟು ಇವಾಗ ಕುಡಿತಾ ಇದೀವಿ. ಮಳೆ ಇರೋದಕ್ಕೆ ಕೋಲ್ಡ್ ತಗೊಳೋದ್ ಬೇಡ, ಹಾಟ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊಂಡ್ವಿ. ದೊಡ್ಡದೊಲಿ ಸುಡ್ತಾ ಇದೆ ಅಲ್ಲ, ಸಿಕ್ಕಾಬಿಟ್ಟೆ ಸುಡ್ತೈತೆ ಹಾಲು. ಅಬ್ಬಬ್ಬಾ, ನಾಲಿಗೆ ಇಡಕ್ಕಾಗ್ತಾ ಇಲ್ಲ. ನಾನು ಆದ್ರೂ ಒಂದೇ ಮಲ್ಲೇಶ್ವರಂ ಹೋಗ್ತಾ ಇದ್ದೀನಿ, ಆಶಾ ಸ್ವೀಟ್ಸ್ ಅಲ್ಲಿ ಅಲ್ಲಿ ಕುಡಿಯೋಣ ಬಿಡಿ ಸೋಮಂದ್ರೆ, ಅಯ್ಯೇ ಇಲ್ಲ ಇಲ್ಲ ಇಲ್ಲ. ಆಶಾ ಸ್ವೀಟ್ಸ್ ಅಲ್ಲಿ ಬಂದು ಹಾಲು ಈ ಕಪ್ಪಲ್ಲಿ ಈ ಕಪ್ಪಲ್ಲಿ ಕೊಡೋದಕ್ಕೆ ಎಷ್ಟು ಸೊ ಅರವತ್ತೋ ಎಪ್ಪತ್ತೋ ಇರ್ಬೇಕು, ಮರ್ತೋಗ್ಬಿಟ್ಟಿದೀನಿ ನಾನು. ಇದು ಹದಿನೈದು, ಅದು ಮೂವತ್ತು. ಸೂಪರ್ ಅಲ್ವಾ? ನಲ್ವತ್ತೈದು ರೂಪಾಯಿ ಕೆಲಸ ಮುಗೀತು. ಅಲ್ಲಾಗಿದ್ರೆ ನೂರ ಇಪ್ಪತ್ತು ರೂಪಾಯಿ. ಏನ್ ಸೇವಿಂಗ್ಸ್ ಏನ್ ಸೇವಿಂಗ್ಸ್ ಮಾಡ್ತಾ ಇದ್ದೀನಿ ನಾನು. ಅಯ್ಯೋ ಕತೆ. ಹಾ, ಸಖತ್ತಾಗಿದೆ. ಕುಡ್ಬಿಟ್ಟು ಹೊರಡೋದು. ಸ್ವಲ್ಪ ನಂಗೂ ತಲೆನೋವು ಬಂದಂಗೆ ಆಗ್ತಾ ಇತ್ತು. ಸ್ವಲ್ಪ ಕಾಫಿ ಕುಡಿದ್ರೆ ಚೆನ್ನಾಗಿರೋದೇನೋ, ಹೊರಡ ಬರದಲ್ಲಿ ಕುಡಿಲಿಲ್ಲ. ಸೊ ಅದಕ್ಕೆ ಹಣಸಿನ ಫ್ರೆಂಡ್ಸ್ ಏಯ್ತ್ ಕ್ರಾಸ್ ನೋಡಿ ಎಷ್ಟು ದಿನ ಆಗೋಯ್ತು, ತಿಂಗಳುಗಳೇ ಆಗೋಯ್ತು ಫ್ರೆಂಡ್ಸ್.
ಹಲಸಿನ
ನೋಡಿ ಏಯ್ತ್ ಕ್ರಾಸ್ನ ಪಾ ಹಳಸಿನ ಘಮ ಘಮ ಅಂತ ಇದೆ. ಮಳೆ ಬಂದ್ ಪಾಪ ವ್ಯಾಪಾರಸ್ಥರಿಗೆಲ್ಲ ತೊಂದರೆ ಮಾಡ್ಬಿಟ್ಟಿದೆ
In two hundred meters, turn left onto Sampige Road, Venkatranga Iyengar Road.
ನೋಡಿ. ಇನ್ನು ಹಬ್ಬ ಹತ್ರ ಬರ್ತಾ ಇದೆ, ಎಲ್ಲ ಶಾಪಿಂಗ್ ಜೋರು ಇಲ್ಲಿ ಯಾವಾಗ್ಲೂ.
ಏನಬ್ಬ
ವರಮಹಾಲಕ್ಷ್ಮಿ ಹಬ್ಬ ಇನ್ನ
ರೀ, ಎಲ್ಲಿದ್ದೀರಿ ನಾವು ಇನ್ನು?
ನಂಗೆ ಇಲ್ಲೇ ಇಳಿಸಿರೋ ಒಂದಷ್ಟು ಶಾಪಿಂಗ್ ಹೂವು ಅದು ಇದು ಅಂತ ಮಾಡ್ಕೊ ಬರ್ತಾ ಇದ್ದೆ.
ಜೂನ್ ಅಂದ್ರೆ ನಾವು ಇನ್ನು ಜುಲೈ, ಆಗಸ್ಟ್ ಶಾಪಿಂಗ್ ಅಂತ ಇವಾಗ.
ಹ್ಮ್ ನೋಡಿ ಹಿಂಗೆ ಗಜಿ ಬಿಜಿ ಗಜಿ ಬಿಜಿ. ನೆಕ್ಸ್ಟ್ ಇದನ್ನೇ ಈ ಕಡೆ ರೂಟೇ ಇದ್ ಮಾಡಿಸ್ಬಿಡ್ತಾರೆ ಅನ್ಸುತ್ತೆ ಮೈ ಬಿ, ಅಲ್ವಾ?
Turn left onto Sampige Road, Venkatranga Iyengar Road, then your
ಹಬ್ಬ ಬಂದ್ರೆ ರೋಡೇ ಕ್ಲೋಸ್ ಮಾಡ್ಬಿಡ್ತಾರೆ
ಆಯ್ತು ಬಿಡಪ್ಪ, ಆಯ್ತು ಬಿಡವ.
destination will be on the left.
ಏನು ಹೊಸ ಅಂಗಡಿಗಳೆಲ್ಲ ಬರ್ತಾ ಇರ್ತವೆ. ಹಾ, ಅವರೆಕಾಳು ಅವರೆಕಾಳು ಹಸಿ ಅವರೆಕಾಳು ಐತೆ. ಗ್ಯಾಸ್ಟ್ರಿಕ್ ಬೇಡ. ಹ್ಮ್ ಓಕೆ, ನಾ ರೆಗ್ಯುಲರ್ ತಗೊಂತೀನಲ್ಲ ಅವರೆಕಾಳು. ಇಲ್ಲೇ ಲೆಫ್ಟು ಅನ್ಸುತ್ತೆ ಇದೆ.
ಭೀಮಾ ಜ್ಯುವೆಲರ್ಸು ಇಲ್ಲಿ ಪಾರ್ಕಿಂಗ್ ಹಾಕೋಣ.
Your destination is on the left.
ಹಾ ಇದೆ ರಾಮಾಶ್ರಯಂ. ಇಲ್ಲಿಗೆ ಹುಡ್ಕೊಂಡು ಬಂದಿದ್ದು ಗೈಸ್ ನಾವು.
ಪಾರ್ಕಿಂಗ್ ಬೇರೆ ಇಲ್ಲ ಅಂತ ಹೇಳೋರೆ.
ರಾಮಾಶ್ರಯಂಗೆ ಬಂದ್ವಿ. ಹಾಗೆ ಭೀಮಾ ಜ್ಯುವೆಲರ್ಸ್ ಒಂದ್ಸರಿ ವಿಸಿಟ್ ಮಾಡೋಣ ಅಂತ ಹೇಳಿ. ಸೊ ಸ್ವಲ್ಪ ಚೈನ್ ನೋಡ್ಬೇಕು ನಾನು, ಶಾರ್ಟ್ ಚೈನ್.
ಹ್ಞೂ ಅವರೇ ಮಾಡ್ತಾರಂತ Car ಪಾರ್ಕಿಂಗ್. ಬನ್ನಿ.
ಆ್ಯಕ್ಚುಲಿ ಆ್ಯಕ್ಚುಲಿ ನಾವು ಬಂದಿದ್ದು ಮಲ್ಲೇಶ್ವರಂಗೆ. ರಾಮಾಶ್ರಯಂ ಹೋಟೆಲ್ ಒಂದು ಓಪನ್ ಆಗಿದೆ ಅಲ್ವಾ, ಅದು ನಮ್ಮ ನೇಬರ್ ಇದೆ, ನಮ್ಮ ಎದುರುಗಡೆ ಮನೆ ಅಂಕಲ್ ಇದ್ದಾರೆ, ಅವ್ರ ಅಣ್ಣ ಅವರದ್ದು ಶಾಪ್ ಹೋಟೆಲ್ ಅದು ಅಂತ ಹೇಳ್ತಾನೆ ಇದ್ರು. ಚೆನ್ನಾಗಿದೆ ಅಲ್ಲಿ ಅಂತ ಹೇಳ್ತಾನೆ ಇದ್ರು. ನೀವು ಯಾರು ಹೋಗಿದ್ರೆ ಅಲ್ಲಿ ಏಯ್ತ್ ಕ್ಲಾಸಲ್ಲಿ ನಂಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅಲ್ಲಿ ಹೋದ್ವಾ, ಅಲ್ಲಿ ಹೋದರೆ ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಇರಲಿಲ್ಲ. ಪಕ್ಕದಲ್ಲಿ ಭೀಮಾ ಜ್ಯುವೆಲರೀಸ್ ಜ್ಯುವೆಲರ್ಸ್ ಇತ್ತು. ಸೊ ಪಾರ್ಕಿಂಗ್ ಇದ್ರೊಳಗಡೆನೆ ಮಾಡೋಣ ಅಂತ ಹೇಳಿದೆ. ನಿಖಿತಾ ಏನಾದ್ರು ಜ್ಯುವೆಲರಿ ತೊಗೋಬೇಕು ಕಣೆ ಅಂತ ಹೇಳಿದ್ರು. ನಾನು ಆಮೇಲೆ ಏನಂದೆ ಸೋಮ್ಗೆ, ಸೊ ನಾನು ಒಂದು ಚೈನ್ ನೋಡಬೇಕು, ಕರಿಮಣಿ ಚೈನ್ ಶಾರ್ಟ್ ಇದೆಯಲ್ಲ ಅದು ಕಟ್ಟಾಗೋ ಥರ ಇದೆ, ಅದನ್ನ ಒಂದ್ಸರಿ ನೋಡೋಣ ಸೋಮ್, ನೋಡು ನೋಡು ನೋಡಿ ಇದ್ದರೆ ತಗೊಳ್ಳೋಣ, ಇಲ್ಲ ಅಂತಂದರೆ ಏನು ಪ್ರಾಬ್ಲಮ್ ಇಲ್ಲ ಬಂದ್ಬಿಡೋಣ ಅಂತ ಅಂದ್ಕೊಂಡೆ. ಅಲ್ಲಿ ಹೋದರೆ ನನಗೆ ಇಷ್ಟ ಆಗಿರೋ ಥರನೇ ಸಿಕ್ಬಿಡ್ತು. ಸರಿ ನೋಡುವ ಅಂತ ಹೇಳ್ಕೊಂಡು ಎಷ್ಟಾಗುತ್ತೆ ಏನು ಎತ್ತ, ಇವಾಗೆಲ್ಲ ಜ್ಯುವೆಲ್ಲರಿ ಬಿಡಿ ಇನ್ನೇನು ಒಂಬತ್ತು ಸಾವಿರದ ಇನ್ನೂರು ಒಂಬತ್ತು ಸಾವಿರದ ಮುನ್ನೂರಿದೆ, ಕೂಲಿ ಮಜೂರಿ ಅದು ಇದು ಅಂತ ಅಂದ್ಕೊಂಡು ವೇಸ್ಟೇಜ್ ಅಂತ ಅಂದ್ಕೊಂಡು ಹತ್ತು ಸಾವಿರ ರೂಪಾಯಿ ಒಂದು ಗ್ರಾಮ್. ಯಪ್ಪ, ನನ್ನ ಮದುವೆ ಆದಾಗ ಏಳ್ನೂರ ಇಪ್ಪತ್ತು ರೂಪಾಯಿ ಗ್ರಾಮ್ ಇತ್ತು. ಏಳ್ನೂರ ಇಪ್ಪತ್ತು ರೂಪಾಯಿ ಎಲ್ಲಿ, ಹತ್ತು ಸಾವಿರ ಎಲ್ಲಿ? ನಾನು ಅದೇ ಅಂದ್ಕೊಂಡೆ, ಹದಿನೆಂಟು ವರ್ಷದ ಮುಂಚೆಗೂ ಇವಾಗ್ಲಿಗೂ ಇನ್ನು ನನ್ನ ಮಕ್ಕಳು ಮದುವೆ, ನನ್ನ ಮಗ್ಳಿಗೆ ಮದುವೆ ಮಾಡಬೇಕು, ಆ ಟೈಮ್ಗೆ ಇನ್ನೊಂದು ಹದಿನೆಂಟು ವರ್ಷ ಬಿಟ್ಕೊಂಡು ಅಂತಂದರೆ ಮೋಸ್ಟ್ಲಿ ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಒಂದು ಗ್ರಾಮಿಗೆ ಹೋಗುತ್ತೋ ಏನೋ. ತಗೊಳಕ್ಕಂತೂ ನಮ್ಮ ಕೈಲಿ ಆಗೋದೇ ಇಲ್ಲ ನಿಜವಾಗ್ಲೂ. ಅದಕ್ಕೆ ಸರಿ ನೋಡೋಣ. ನಿಜ ಹೇಳ್ತೀನಿ, ಚಿನ್ನಕ್ಕೆ ಹಾಕಿದ್ದು ಮಣ್ಣಿಗೆ ಹಾಕಿದ್ದು ಅಂದರೆ ಯಾವುದಾದ್ರು ಜಮೀನು ಮಣ್ಣು ಅಂತ ಹೇಳ್ತಾರಲ್ಲ, ನಿಜವಾಗ್ಲೂ ಅದು ಬೆಳೆಯುತ್ತೆ ಅಂತಾರಲ್ಲ, ನಿಜ. ಏನೋ ಗೊತ್ತಾ, ಕಷ್ಟ ಸುಖ ಕಷ್ಟನೋ ಸುಖನೋ ಒಂಚೂರು ಏನಾದ್ರು ತೆಗ್ದು ಹಾಕ್ಬಿಡ್ಬೇಕು. ಅಲ್ಲಿ ಏನೋ ಕಡೆ ನಾನು ನಿಜವಾಗ್ಲೂ ಅವಾಗೆಲ್ಲ ಹಾಕ್ಕೊಂಡು ಬಂದಿದ್ದಿದ್ರೆ ಇವಾಗ ಎಷ್ಟೋ ಆಗ್ಬಿಟ್ಟಿರ್ತಿತ್ತು. ಇವಾಗ ನೋಡಿ ಹೆಂಗೆ ಅಂತ ಹೇಳಿ. ಆಮೇಲೆ ಅದು ಕರಿಮಣಿ ಬೆಸ್ಗೆ ಹಾಕಿಸ್ಬೇಕಾಗಿತ್ತು. ಸೊ ತಗೊಂಡೆ ಚೈನು ಯಾವ್ದು ತಗೊಂಡೆ ನೀಟಾಗಿ ಅದು ನಾನು ಆ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಇನ್ನು ತಗೊಂಡಾದಮೇಲೆ ಅದೆಲ್ಲ ಹಾಕ್ಸಿಸ್ಕೊಂಡು ನೆಕ್ಸ್ಟು ಇವಾಗ ಪಕ್ಕದ್ದು ಎಲ್ಲಿ ಏನು ಏನಕ್ಕೆ ಏನು ಕೆಲ್ಸಕ್ಕೆ ಬಂದಿದ್ವೋ ಆ ಕೆಲಸ ಮುಗ್ಸೋಣ ಅಂತ ಹೇಳ್ಬಿಟ್ಟು ಇವಾಗ ರಾಮಾಶ್ರಯಂಗೆ ಹೋದ್ವಿ, ಬಂದ್ವಿ. ಆ್ಯಕ್ಚುಲಿ ಇಲ್ಲಿಗೆ ಬಂದಿರೋದು ಒಂದು ಆರ್ಡರ್ ಕೊಡಬೇಕಾಯ್ತು, ಊಟಕ್ಕೆ ಆರ್ಡರ್ ಕೊಡಬೇಕಾಗಿತ್ತು. ಈಗ ಗೊತ್ತಿರೋರೇ ಅಲ್ವಾ, ಫೋನ್ ಮಾಡಿಕೊಂಡು ಅವ್ರಿಗೆ ಬಂದ್ವಿ. ಬಂದು ಹೋಟೆಲ್ ಫಸ್ಟ್ ಟೈಮು ನೋಡ್ತಾ ಇದ್ವಿ, ವ್ಯೂ ಎಲ್ಲ ಹೇಗಿದೆ ಏನು ಎತ್ತ ಅಂತ, ಏನೇನು ಸಿಗುತ್ತೆ ಅಂತ. ಆ್ಯಕ್ಚುಲಿ ಇಷ್ಟು ದಿನ ಮಾವಿನ ಹಣ್ಣಿಂದು ಹಬ್ಬ ಅಂತ ಅಂದರೆ ಫುಲ್ಲು ಇರೋ ಬರೋ ಅಡುಗೆ ಎಲ್ಲ ಏನಿದೆ ಮಾವಿನ ಹಣ್ಣಲ್ಲೇ ಪ್ರಿಪೇರ್ ಮಾಡೋದು, ಮಾವಿನಕಾಯಿ ಮಾವಿನ ಹಣ್ಣಲ್ಲೇ ಪ್ರಿಪೇರ್ ಮಾಡೋದಂತೆ. ಮತ್ತು ಇವಾಗ ಹಳಸಿನ ಹಣ್ಣಿನ ಶುರು ಆಗಿದೆ ಅಂತ ಹೇಳ್ತಾಯಿದ್ರು. ಮಧ್ಯಾಹ್ನ ಬರಬೇಕಾಯ್ತು, ಆದರೆ ಸೋಮ ಆಫೀಸಿಂದ ಬರೋದು ಲೇಟ್ ಆಗೋಯ್ತು, ಅದಕ್ಕೆ ಅದು ಮಿಸ್ ಆಯಿತು. ಇಲ್ಲ ಅಂತಂದರೆ ಇಲ್ಲೇ ಬಂದು ಊಟ ಮಾಡಬೇಕು ಅಂತಲೇ ಪ್ಲ್ಯಾನ್ ಇದ್ದಿದ್ದು. ಸೊ ಅದಾದಮೇಲೆ ಹೋಗ್ಬಿಟ್ಟು ಆ ಅಂಕಲ್ ಹತ್ರ ಅವ್ರ ಹತ್ರ ಮಾತಾಡ್ಬಿಟ್ಟು ಎಷ್ಟು ಜನಕ್ಕೆ ಊಟಕ್ಕೆ ಬೇಕು ಏನು ಎತ್ತ ಅಂತೆಲ್ಲ ಹೇಳಿ, ಆಮೇಲೆ ಅದೇ ಕೇಟ್ರಿಂಗಿಗೆ ಅದು ಎಷ್ಟು ಜನಕ್ಕೆ ಅಂತೆಲ್ಲ ಹೇಳಿ ಅವ್ರಿಗೆ. ಆಮೇಲೆ ನಾವು ಈ ಕಡೆ ಬಂದ್ವಿ. ಒಂದು ಸ್ವಲ್ಪ ಬನ್ನಿ ಸೋಮಲ್ಲಿ, ಏನು ಆಶಾ ಸ್ವೀಟ್ಸ್ ಹತ್ರ ಮತ್ತೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಹೇಳಿದ್ರು ಸೋಮು. ಅದು ಗೊತ್ತಲ್ಲ ಸ್ಟ್ಯಾಂಡರ್ಡು, ಆಶಾ ಸ್ವೀಟ್ಸ್ ಹತ್ರ ಏನಾದ್ರು ತಿನ್ನಬೇಕು. ನಾನೊಂದು ವೆಜ್ ಸಮೋಸ ತೊಗೊಂಡೆ, ಸೋಮ್ ಇನ್ನೊಂದು ಪನ್ನೀರ್ದೇನೋ ಅದೇನೋ ತೊಗೊಂಡ್ರು. ಅದಾದಮೇಲೆ ಒಂದು ಸ್ವಲ್ಪ ಟಾಯ್ಸ್ಗಳಿದ್ವು, ಅದೆಲ್ಲ ಹಾಗೆ ಖುಷಿಮಾಗೆ ಮಕ್ಕಳಿಗೆ ಎಷ್ಟು ಟಾಯ್ಸ್ ಇದ್ದರೂ ಸಾಲೋದಿಲ್ಲ, ಆದ್ರೂ ಒಂದು ಸ್ವಲ್ಪ ಟಾಯ್ಸ್ಗಳನ್ನೆಲ್ಲ ತಗೊಂಡೆ. ಹಾಗೆ ಈ ಪಕ್ಕದಲ್ಲಿ ಇತ್ಕೋರೆ ಕಾಳು ಮಾರ್ತಾ ಇರ್ತಾರೆ. ಸೊ ಅದನ್ನು ಇತ್ಕೋರೆ ಕಾಳನ್ನು ಒಂದು ಸ್ವಲ್ಪ ತಗೊಂಡೆ. ಇಲ್ಲಿ ಸ್ಟ್ಯಾಂಡರ್ಡ್ ನಾನು ಅದೆಷ್ಟು ವರ್ಷಗಳಿಂದ ನೋಡ್ತಾ ಇದ್ದೀನಿ. ಹುಡುಗ ಏನು ಮಾಮೂಲಿ ಹೆಣ್ಮಕ್ಳಿಗೆ ಬೇಕಾಗಿರೋ ಕ್ಲಿಪ್ಸು, ಹೇರ್ ಬ್ಯಾಂಡು, ಆ ಥರ ಕ್ಲಿ ಏನು ಸ್ಟೆಫ್ ಸೇಫ್ಟಿ ಪಿನ್ನು, ಆ ಥರ ತುಂಬ ಐಟಮ್ಸ್ ಇಟ್ಕೊಂಡಿರ್ತಾರೆ ಇಲ್ಲಿ. ನಾನು ಸುಮಾರು ವರ್ಷಗಳಿಂದ ಈ ಹುಡುಗ ಇಲ್ಲಿ ಪ ನನ್ನ ಪಕ್ಕದಲ್ಲಿ ನಿಂತಿದ್ದಾರಲ್ಲ, ಅವರು ಇಟ್ಕೊಂಡಿರೋದನ್ನ ನೋಡಿದ್ದೀನಿ ನಾನು. ಒಬ್ಬರು ಚೇಂಜ್ ಆಗಿಲ್ಲ, ರೆಗ್ಯುಲರು ಅವರು. ಸೊ ಅಲ್ಲಿ ತೊಗೊಂಡು ಆಮೇಲೆ ಸ್ವಲ್ಪ ಮಲ್ಲಿಗೆ ಹೂವಲ್ಲೆಲ್ಲ ಮಾರ್ತಾ ಇರ್ತಾರೆ. ಮೊಳ ಮೊಳ ಎಷ್ಟು, ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಅಂತಿದ್ರು, ಒಂದು ನೂರು ರೂಪಾಯಿಗೆ ಹೂವು ತಗೊಂಡು ಆಮೇಲೆ ಈ ಕಡೆ ಬಂದ್ವಿ ನೋಡಿ. ಪಾರ್ಕಿಂಗ್ ಬೇಕು ಅಂತ ಅಂದ್ಕೊಂಡು ಹೋದೋಳು ಲಾಸ್ಟಿಗೆ ನಾನು ಏನು ಜ್ಯುವೆಲರಿ ಶಾಪಿಗೆ ಹೋಗಿ ಪಾರ್ಕಿ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ಆಮೇಲೆ <laughs> ರಾಮಶ್ರೀ ಏನು ಜ್ಯುವೆಲರಿನೂ ತಗೊಂಡು ಅದಕ್ಕೆ ಎಕ್ಸ್ಟ್ರಾ ಖರ್ಚು ಮಾಡಿಸಿ ಸೋಮನು ಕಾಮಿಡಿ ಮಾಡ್ತಾಯಿದ್ರು. ಅಲ್ಲ ಕಣೆ ನಿಖಿತಾ, ಏನು ಕಾರ್ ಪಾರ್ಕಿಂಗಿಗೆ ಅಂತ ಹೋಗ್ಬಿಟ್ಟು ಇಷ್ಟೊಂದು ಸಾವಿರ ಖರ್ಚು ಮಾಡಿಸ್ತಲೆ ಅಂತ ಹೇಳ್ತಾಯಿದ್ರು. ಏ ಇರಲಿ ಬಿಡ್ರಿ, ಬೇಕಾಗಿತ್ತು ನನಗೆ ಅಂತ ಅಂದ್ಕೊಂಡು ಇದು ಮಾಡಿದೆ. ಎಷ್ಟಾಯಿತು, ಎಷ್ಟು ಗ್ರಾಮ್ ಇದೆ ಅನ್ನೋದನ್ನ ನಾನು ಲಾಸ್ಟಿಗೆ ಹೇಳ್ತೀನಿ.
ನನ್ನ ಮಗಳು ಎಲ್ಲೋ ಕಾಣಿಸ್ತಾ ಇಲ್ವಲ್ಲ, ಇನ್ನೂ ರೂಮ್ ಒಳಗಡೆ ಬಂದಿಲ್ವಲ್ಲ ಅಂತ ಯೋಚನೆ ಮಾಡಿದ್ರೆ ನನ್ನ ಮಗಳು ಎಲ್ಲಿ ಬಂದು ಮಲಗಿದಾಳೆ ಅಂತ ನೋಡಿ. ಹಾಗೆ ನೋಡಿ ಎಲ್ಲಿ ಬಂದು ಮಲ್ಕೊಂಡಿದೆ ಮಗು. ಇಲ್ಲಿ ಎಲ್ಲನೂ ಮಲಗಿಸ್ಕೊಂಡು ಒಂದು ರಿಮೋಟ್ ಈ ಕಡೆ, ಇನ್ನೊಂದು ರಿಮೋಟ್ ಈ ಕಡೆ. ಹಾಂ, ಏನು ಮುದ್ದು, ಏನು ಮಾಡ್ತಾಯಿದೀಯಾ ಇಲ್ಲಿ? ಬರೀ ನೆಲದ ಮೇಲೆ ಮಲ್ಕೊಂಡು ಎಷ್ಟು ಚೆನ್ನಾಗಿ ಇಲ್ಲಿ ನೋಡಿ. ಇದೆಲ್ಲ ಈಗ ಗಾನು ಎಲ್ಲ ಆಟ ಆಡ್ತಾಳಲ್ಲ ಹಿಂಗೆ ಇಟ್ಕೊಂಡು, ಅದೇ ಥರ ನನ್ನ ಮಗಳೂ ಆಟ ಆಡೋಕ್ಕೆ ಈ ಥರ ಎಲ್ಲ ಗೂಡು ಕಟ್ಕೊಂಡು. ನನ್ನ ಮಗ, ಹಾಂ, ಏ ಮುದ್ದು ಮಗ, ಮುದ್ದು ಮಗ, what is your name?
ಖುಷಿ.
ಹಾಂ
ಖುಷಿ.
ಹಾಂ, ಅಲ್ಲಿ ಮನೆ ಕಟ್ಟುತ್ತಾ ಇದ್ದಲ್ಲ, ಅದು ಯಾರ್ದು? ಆ ಮನೆ ಯಾರ್ದು? ಅಲ್ಲಿ ಮರ್ತೋಗ್ಬಿಟ್ಟವಳು ಈಗಾಗಲೇ ಒಂದು ವಾರದಿಂದ ಕರ್ಕೊಂಡೋಗಿಲ್ಲ ಆ ಕಡೆಗೆ, ಒಂದು ವಾರ ಹದಿನೈದು ದಿನದಿಂದ. ಅಮ್ಮ ಅಲ್ಲಿ ಮನೆ ಇದೆಯಲ್ಲ, ನಾವು ಹೋಗ್ತೀವಲ್ಲ, ಅದು ಯಾರ ಮನೆ ಕಟ್ಟಿಸ್ತಿರೋದು? ಅಲ್ಲಿ ಮನೆ ಕಟ್ಟಿಸ್ತಿರೋದು ಯಾರ ಮನೆ? ಇಲ್ವಾ? ನೋಡಿ ನನ್ನ ಮಗಳು ಹಿಂಗೆಲ್ಲ ಆಟ ಆಡ್ತಾವಳೆ ಒಬ್ಬಳೆ. ನಾನು ಏನು ಸೌಂಡ್ ಇಲ್ವಲ್ಲ ಅಂತ ಅಂದ್ಕೊಂಡು ಬಂದರೆ ಮಗ ಒಂದೇ ಗೂಡು ಕಟ್ಕೊಂಡು ಮಲ್ಕೊಂಡೈತೆ. ಚೆನ್ನಾಗೈತೆ ನೋಡಿ, ಮಕ್ಕಳದೇ ಒಂಥರ ಲೋಕ. ಚೆನ್ನಾಗಿದೆ ಚೆನ್ನಾಗಿದೆ ಖುಷಿಯಮ್ಮ, ಚೆನ್ನಾಗಿದೆ ಚೆನ್ನಾಗಿದೆ. ಭೀಮಾ ಭೀಮಾ ಜ್ಯುವೆಲರ್ಸ್ ಬೇರೆ ಇಟ್ಕೊಂಡವಳಲ್ಲಪ್ಪ ಬುಕ್ಕು. ಏಯ್ ಭೀಮಾ, ಭೀಮಾ, ಏಯ್ ಗುಬಚಿ ಎದಾಳಲ್ಲೋ,
ಯೈ.
ಏಯ್ ಎದಾಳಲ್ಲೋ, ತಣ್ಣಗಿದೆ ನೆಲ, ತಣ್ಣಗಿದೆ, ಎದಾಳಲ್ಲೋ.
ಯೈ.
ರಾತ್ರಿ ನೋಡಿ ಎಷ್ಟು ಟೈಮು ಅಲ್ಲಿ, ಹನ್ನೊಂದು ಗಂಟೆಯಲ್ಲಿ ಮೇಡಮ್ ಅವರು ಮಾಡ್ತಾ ಇರೋ ಆಟ ಆಡ್ತಾ ಇರೋದು ಹಿಂಗೆ. ತುಂಬ ಚಾರ್ಜ್ ಹಾಕಿದ್ದೀನಿ, ಚಾರ್ಜ್ ಕಿತ್ತಾಕ್ಬಿಟ್ಟು ತಗೊಬಂದು ಇಲ್ಲಿ ಇಟ್ಕೊಂಡು ಏನೋ ಫೋಟೋ ನೋಡ್ತಾ ಐತಿ ಗುಬ್ಬಚ್ಚಿ. ಇಷ್ಟೊತ್ತಾದರೂ ಹಿಂಗೆ ಆಟ ಆಡ್ತಾವಳೆ. ಸೊ ಇವಾಗ ನನ್ನ ಟೈಮಿಂಗ್ಸ್ ಏನಂತಾರೆ, ಹನ್ನೊಂದು ಗಂಟೆ ಲಾಸ್ಟು ಮಲ್ಕೊಂಡು ಬಿಡಬೇಕು ಅಂತ ಹೇಳಿ. ಇವಾಗ ಹನ್ನೊಂದು ಗಂಟೆ ಅಷ್ಟರಲ್ಲಿ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದೊಳೋದಕ್ಕೆ ಕರೆಕ್ಟಾಗಿ ಈಸಿ ಆಗ್ಬಿಡ್ತದೆ. ಒಂದು ಎಷ್ಟು ಏಳು ಗಂಟೆ ಎಂಟು ಗಂಟೆ ಒಳಗಡೆ ಎದ್ಬಿಡ್ಬೋದು. ಇವಳಿಗೆ ಒಂಬತ್ತು ಗಂಟೆ ಸ್ಕೂಲಿಗೆ ಕಳಿಸ್ಬೇಕು. ಸೊ ಒಂಬತ್ತುವರೆ ಅಷ್ಟಕ್ಕೆ ಆಫೀಸ್ಗೆ ಹೊರಡಬೇಕು. ಅದಕ್ಕೋಸ್ಕರ ಇನ್ನು ಓಕೆ, ಚೈನು ನಾನು ಡಿಸೈನ್ ತೋರಿಸಿರಲಿಲ್ಲ ಯಾವ ರೀತಿ ಇದೆ ಅಂತ. ನಂದು ಏನಂದರೆ ಚೈನು ನಾರ್ಮಲ್ ಫಸ್ಟ್ ಗೊತ್ತೇ ಆಗೋದಿಲ್ಲ, ನಾರ್ಮಲ್ ನಾನು ಫಸ್ಟ್ ಇತ್ತಲ್ಲ ಅದೇ ಚೈನು ಅಂತಲೇ ಅನಿಸುತ್ತೆ. ಏನಂದರೆ ಫಸ್ಟು ಇದೆಲ್ಲ ತಾಳಿ ಎಲ್ಲ ಹಾಗೆ ಇತ್ತಲ್ಲ, ಅದನ್ನು ನಾನು ಹಾಗೇ, ಯಾಕೆಂದರೆ ಅದು ಚಿನ್ನದ ತಂತಿನೇ ಇರೋ ಅಂಥದ್ದು. ಸೊ ಅದನ್ನೆಲ್ಲ ಏನು ಇದು ಮಾಡೋಕ್ಕೆ ಹೋಗಲಿಲ್ಲ, ಹೇಗಿತ್ತೋ ಹಾಗೇ ಇದು ಮಾಡಿದ್ದೀನಿ. ಇದು ಬಂದು ಟೋಟಲಿ ಎಷ್ಟು ಇದು ಸೇರಿ ಎಷ್ಟು ತರ್ಟೀನ್ ಗ್ರಾಮೇನೋ ಇವಾಗ ಇದೆ, ಕರೆಕ್ಟಾಗಿ ಅಷ್ಟಿದೆ. ಸೊ ಇದಾದಮೇಲೂ ನಾನು ಒಂದು ಎಷ್ಟು ನನ್ನ ಚೈನೆಲ್ಲ ಕೊಟ್ಟು ಅದು ಅದಕ್ಕೆ ಗೊತ್ತಲ್ಲ ಹೆಂಗೆಲ್ಲ ಇರುತ್ತೆ ಪ್ರೊಸೀಜರ್ ಅಂತ ಹೇಳಿ, ಇದು ವೇಸ್ಟೇಜೇ ಸೆವೆಂಟೀನ್ ಪರ್ಸೆಂಟೇಜ್ ಹಾಕ್ಬಿಟ್ಟಿದ್ರು, ಅಲ್ಲಿ ನನಗೆ ಜಾಸ್ತಿ ಆಯಿತು. Total thirty one thousand extra ಕೊಟ್ಟೆ, ಆ ಚೈನ್ ಕೊಟ್ಟು ತರ್ಟಿ ಒನ್ ತೌಸಂಡ್ ಎಕ್ಸ್ಟ್ರಾ ಕೊಟ್ಟೆ ಈ ಚೈನಿಗೆ. ಮತ್ತೆ ಮತ್ತೆ ನನಗೆ ಅದು ಏನಕ್ಕೆ ಕೊಟ್ಟಿದ್ದು ಅಂದರೆ, ಈ ಜಾಗದಲ್ಲಿ ಇನ್ನೇನು ಬೆಸ್ಗೆ, ನೀವೆಲ್ಲ ರೆಗ್ಯುಲರ್ ವ್ಯೂವರ್ಸ್ ಇದ್ದರೆ ಗೊತ್ತಿರುತ್ತೆ, ನಮ್ಮ ಶೌರಿ ಚಿಕ್ಕ ಪಾಪು ಇರ್ಬೇಕಾರೆ ಆ ಮನೆಯಲ್ಲಿ ಹಳೆ ಮನೆಯಲ್ಲಿ ಇರ್ಬೇಕಾರೆ ಹಿಂಗೆ ಕಿತ್ತಾಕ್ಬಿಟ್ಟು ಇದು ಕಟ್ಟಾಗ್ಬಿಟ್ಟಿತ್ತು ಈ ಜಾಗದಲ್ಲಿ. ಅದನ್ನು ಬೆಸ್ಗೆ ಹಾಕ್ಸಿದ್ದೆ ನಾನು, ಓಕೆನಾ. ಆ ಬೆಸ್ಗೆ ಹಾಕ್ಸಿದ್ದೇನಾಗಿತ್ತು ಅಂತಂದರೆ ಸೌದು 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 ಇನ್ನೇನು ತಿನ್ ಲೇಯರು ಯಾವಾಗ ಕಟ್ಟಾಗುತ್ತೋ ಎಲ್ಲಿ ಬಿದ್ದೋಗುತ್ತೋ ಅನ್ನೋದು ಗೊತ್ತಿರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ತಗೋಬೇಕು ತಗೋಬೇಕು ಅಂತ ಅನ್ಕೊಂತಾನೇ ಇದ್ದೆ. ಸೊ ನಾನು ಅದೇ ಮಾಡೋಕ್ಕೆ ಕೊಡಬೇಕು ಅಂತ ಹೇಳ್ತಾಯಿದ್ರು ಆಚಾರ್ಯ ಹತ್ರ. ನಾನು ಅಯ್ಯೋ ನೋಡೋಣ ನೋಡೋಣ ಅಂದ್ಕೊಂಡಿದ್ದೆ. ಸರಿ ಸುಮ್ಮನೆ ಹಂಗೆ ಅದೇ ಹೋಟೆಲ್ ಹತ್ರ ಹೋದ್ವಾ, ಅಲ್ಲಿ ಪಾರ್ಕಿಂಗ್ ಇರಲಿಲ್ಲ ಅನ್ನೋ ಥರ ಅಲ್ಲಿಗೆ ಹೋಗ್ಬಿಟ್ಟು ಇನ್ನೇನು ಪಾರ್ಕಿಂಗ್ ಮಾಡಿಬಿಟ್ಟು ಹಾಗೆ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಸೊ ಇನ್ನೇನು ಆ ಚೈನೇ ಸಿಕ್ಬಿಡ್ತಲ್ವ, ಅದೇ ಥರ ಸೇಮ್ ಇತ್ತು, ನಿಮ್ಗೆ ಗೊತ್ತೇ ಆಗಲ್ಲ. ಇವಾಗಲೂ ಯಾರು ಕಂಡುಹಿಡ್ದಿಲ್ಲ, ನಮ್ಮ ಫ್ಯಾಮಿಲಿಲೂ ಯಾರಿಗೂ ಗೊತ್ತಲ್ಲ, ಹಳೆ ಚೈನೇ ಅಲ್ವೇನಕ್ಕ ಅಂತಾರೆ. ಹಾಗೆ ಅದೇ ಚೈನೇ ಥರ ಸೇಮ್ ಇದೆ. ಒಂದು ಒಂದು ಲೈನು ಗೋಲ್ಡು, ಒಂದು ಲೈನು ಏನು ಕರಿಮಣಿ, ಆಮೇಲೆ ಮತ್ತೆ ಗೋಲ್ಡು ಮತ್ತು ಕರಿಮಣಿ. ಆದರೆ ಇದು ಹೆಂಗೆ ಅಂದರೆ ಅದು ಜಾಸ್ತಿ ಗೋಲ್ಡ್ ಇತ್ತು, ಒಂದು ಲೈನ್ ಮಾತ್ರ ಕರಿಮಣಿ ಇತ್ತು, ಸೆಂಟ್ರಲ್ ಮಾತ್ರ ಕರಿಮಣಿ ಇದ್ದಿದ್ದು, ಇನ್ನು ಫುಲ್ಲು ಗೋಲ್ಡ್ ಇತ್ತು. ಇದು ಇಲ್ಲಿ ಕರಿಮಣಿ ಬಂದಿದೆ, ಅಲ್ಲಿ ಚಿನ್ನದ ಚೈನ್ ಇತ್ತು ಅಷ್ಟೇ. ಸೊ ಸೇಮ್ ತಾಳಿ ನೋಡಿ. ತೊಗೋಬೇಕು, ಇನ್ನೂ ಒಂದು ಸಿಂಪಲಾಗಿರೋದು ಯಾವ್ದಾದ್ರು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೊಂದು ಸ್ವಲ್ಪ ಇಷ್ಟು, ನಾನು ಹೇಗೆ ಅಂದ್ಕೊಂಡಿದ್ದೆ ಒಂದು ಟ್ವೆಂಟಿ ಫಿಫ್ಟೀನ್ ಗ್ರಾಮ್ಗಾರು ಅಟ್ಲೀಸ್ಟ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಇದೇ ಸಿಕ್ತಲ್ಲ ಇನ್ನೇನು. ನಾನು ಟೆನ್ ಗ್ರಾಮ್ ಟ್ವೆಲ್ ಗ್ರಾಮ್ ಅಲ್ಲ, ಇನ್ನೂ ಸ್ವಲ್ಪ ಜಾಸ್ತಿ ಇರೋ ತೋರಿಸಿ, ಇಲ್ಲ ಮೇಡಮ್ ಇಷ್ಟು ಇದೇ ಲಾಸ್ಟ್ ಇದ್ದಿದ್ದು. ನಾನು ಹುಡುಕಿರೋದ್ರಲ್ಲಿ ಎಲ್ಲಾದ್ರಿಗಿನ ಇದು ಒಂದೇ ಸರನೇ ಏನು ಗ್ರಾಮ್ ಜಾಸ್ತಿ ಇದ್ದಿದ್ದು, ಇನ್ನೆಲ್ಲ ಇನ್ನೂ ಒಂದು ಗ್ರಾಮ್ ಎರಡು ಗ್ರಾಮ್ ಕಮ್ಮಿ ಇದ್ದಿದ್ದೇ ಇದ್ದಿದ್ದು. ಸೊ ಅದಕ್ಕೋಸ್ಕರ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡು ಬಂದಾಗ ಚೆನ್ನಾಗಿದೆಯಾ ಚೈನ್? ಹೊಸ ಚೈನ್ ಚೆನ್ನಾಗಿದೆಯಾ ನೀವೇ ಹೇಳಬೇಕು. ಸುಮಾರು ಜನ ಡಿಸೈನು ಕೇಳ್ತಾ ಇರ್ತೀರಾ, ಡಿಸೈನ್ ತೋರ್ಸೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ನೋಡ್ಕೊಳ್ಳಿ ಒಂದ್ಸರಿ. ಅಯ್ಯೋ ನೋಡ್ಕೊಳ್ಳಿ, ಈ ಥರ ಇದೆ ಡಿಸೈನ್.
ಹ್ಞೂ ಈ ಥರ ಯಾವ ಡಿಸೈನ್ ಎಲ್ಲ ಮೇಯ್ನು ಕಟ್ಟಾಗಬಾರ್ದು ಬೇಗ ಒಂದು. ಇನ್ನೊಂದು ಅಂತಂದರೆ ಬಾಳಿಕೆ ಬರಬೇಕು. ನನಗೆ ಅದು ಮಿನಿಮಮ್ ಅಂದರೆ ಎಂಟೂವರೆ ಒಂಬತ್ತು ವರ್ಷ ಆಯಿತು ಅಂತ ಅನಿಸುತ್ತೆ. ಹಾಂ, ಒಂಬತ್ತು ವರ್ಷ, ಹಾಂ ಒಂಬತ್ತು ವರ್ಷ ಕರೆಕ್ಟಾಗಿ ಆಚೆ. ಇನ್ನು ಒಂಬತ್ತು ವರ್ಷ ಬಂದರೆ ಗ್ರೇಟ್ ಅಲ್ವಾ ಅಲ್ವಾ? ಸೊ ಆದ್ದರಿಂದ ಸೊ ಹೀಗಿದೆ ಗಾಯ್ಸ್, ಚೆನ್ನಾಗಿದೆ ಅಂತ ಕಮೆಂಟ್ ಬಾಕ್ಸ್ನ ತಿಳಿಸಿ. ಆ್ಯಂಡ್ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ಸುಬಾಕುನ ಎಬ್ರಿಸ್ಕೊಂಡು ಕರ್ಕೊಂಡೋಗಿ ಮಲಗಿಸ್ಕೊಂಡು ನಿದ್ದೆ ಮಾಡಬೇಕು. ಟಯರ್ಡ್ ಆಗಿದ್ದೀನಿ ನಾನು ಕೂಡ, ಆದ್ದರಿಂದ ಸೊ ಸಿಗುವ ಮತ್ತು ಇನ್ನೊಂದು ಹೊಸ ಬ್ಲಾಗ್ನಿಗೆ. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. Thank you for watching. Love you all. Bye bye.